ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. anchor anushree ಬಗ್ಗೆ ಮೊನ್ನೆ ಮೊನ್ನೆಯಷ್ಟೇ ಒಂದು ವಿಡಿಯೋ ಮಾಡಿದ್ವಿ. anushree ಬಗ್ಗೆ ಯಾರೆಲ್ಲ ಏನು ಮಾತನಾಡ್ತಾರೆ, ಒಬ್ಬ ಹೆಣ್ಮಗಳು ಯಾರ ಸಹಾಯವೂ ಇಲ್ಲದೆ ಮತ್ತೊಬ್ಬರ ಹಂಗಲ್ಲಿ ಇರದೆ ಈ ಮಟ್ಟಕ್ಕೆ ಬೆಳೆದವರನ್ನ ಅದೆಷ್ಟೋ ಮಂದಿ ಕಾಲೆಳಿತಿದ್ದಾರೆ. ಇವರನ್ನ ಯಾಕೆ ಟಾರ್ಗೆಟ್ ಮಾಡಿ ಪದೇ ಪದೇ ನೋವು ಕೊಡ್ತಿದ್ದಾರೆ ಅನ್ನೋದನ್ನ ಹೇಳಿದ್ವಿ. ಅಷ್ಟೇ ಯಾಕೆ, ವಯಸ್ಸಾಯಿತು ಇನ್ಮೇಲೆ ಆ್ಯಂಕರಿಂಗ್ ಬಿಟ್ಬಿಡಿ ಅಂತ ಮೇಲಿಂದ ಮೇಲೆ ಕಾಟ ಕೊಡೋರಿಗೆ anushree ಹೇಗೆ ಉತ್ತರ ಕೊಟ್ಟಿದ್ರು ಅನ್ನೋದನ್ನು ತಿಳಿಸಿದ್ವಿ. ಇದರ ಬೆನ್ನಲ್ಲೇ ಇನ್ನೊಂದು ಸುದ್ದಿ ಹೊರಬಿದ್ದಿದೆ. ಅದು ಕೂಡ ಕನ್ನಡದ ಪ್ರಸಿದ್ಧ ವೆಬ್ಸೈಟ್ ಆದ ಒನ್ ಇಂಡಿಯಾ ಕನ್ನಡದಲ್ಲಿ ಇಂತಹದೊಂದು ಹೆಡ್ಡಿಂಗ್ ಹಾಕಿ ಸುದ್ದಿ ಬಿತ್ತರಿಸಿದ್ದಾರೆ. ಈ ಹೆಡ್ಡಿಂಗ್ನಲ್ಲಿರೋದು ಏನು ಅನ್ನೋದನ್ನು ಮೊದಲು ಹೇಳ್ಬಿಡ್ತೀವಿ. anchor anushree ನಿವೃತ್ತಿ ಘೋಷಣೆ, ರಮೇಶ್ ಅರವಿಂದ್, ಇಷ್ಟೇ ಟೈಟಲ್. ಫೋಟೋದಲ್ಲಿ anushree ನಿವೃತ್ತಿ ಘೋಷಣೆ ಅನ್ನೋದು ಬಿಟ್ಟರೆ ಬೇರೇನೂ ಇಲ್ಲ. ಆದರೆ ಈ ಸ್ಟೋರಿಯ ಒಳಗಡೆ ಏನಿದೆ, ಇವರು ಕೊಟ್ಟ ಈ ಕ್ಯಾಪ್ಷನ್ ಇಟ್ಕೊಂಡು ಹೇಗೆ ವೈರಲ್ ಮಾಡ್ತಿದ್ದಾರೆ, ನಟಿ anushree ಯ ಆ್ಯಂಕರಿಂಗ್ ಕಾಲವೇ ಮುಗೀತು ಅಂತ ಟ್ರೋಲ್ ಮಾಡ್ತಿರೋದ್ರ ಬಗ್ಗೆ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದ ಪಾಲಿಗೆ anushree ಬಿಟ್ಟರೆ ಅವರನ್ನ ಮೀರಿಸೋ ಮತ್ತೊಬ್ಬ anchor ಬರೋದು ಡೌಟೇ ಬಿಡಿ. ಕನ್ನಡದಲ್ಲಿ ಈಗಲೂ ಕೂಡ ಸುಮಾರು ಮಂದಿ ಆ್ಯಂಕರ್ಗಳಿದ್ದಾರೆ. ಕನ್ನಡ ಸಿನಿಮಾ ರಂಗ ಆಗಿರಬಹುದು, ಕಿರುತೆರೆಯಲ್ಲಿ ಆಗಿರಬಹುದು, ಹಲವು ವರ್ಷಗಳಿಂದ ಕೆಲಸ ಮಾಡ್ತಿದ್ದವರೇ ಆ್ಯಂಕರಿಂಗ್ ಕೂಡ ಮಾಡ್ತಿದ್ದಾರೆ. ಅಂಥವರಲ್ಲಿ ಶ್ವೇತಾ ಚಂಗಪ್ಪ, ಸೃಜನ್ ಲೋಕೇಶ್, ನಿರಂಜನ್, ಚೈತ್ರ ವಾಸುದೇವನ್, ಅನುಪಮ ಗೌಡ, ಮಾಸ್ಟರ್ ಆನಂದ್, ಅಕುಲ್ ಬಾಲಾಜಿ ಹೀಗೆ ದೊಡ್ಡ ದೊಡ್ಡ ಕಲಾವಿದರು ಕೂಡ ಆ್ಯಂಕರಿಂಗ್ ಮಾಡ್ತಿದ್ದಾರೆ. ಆದರೆ anushree ಗೆ ಸಿಕ್ಕ ನೇಮು ಫೇಮು ಇವ್ರ್ಯಾರಿಗೂ ಆ್ಯಂಕರಿಂಗ್ನಲ್ಲಿ ಸಿಗಲೇ ಇಲ್ಲ. ನಿರೂಪಕಿ ಅಂದರೆ ಅದು anushree. ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ಅಲ್ಲಿ anushree ಇದ್ರೆ ಗತೆ ಬೇರೆ ಬಿಡಿ ಅನ್ನೋರಿದ್ದಾರೆ. ಆ ಮಟ್ಟಿಗೆ ಆ್ಯಂಕರಿಂಗ್ನಲ್ಲಿ ಹೆಸರು ಮಾಡಿದ ಮಹಾಪ್ರತಿಭೆ anushree. ಆದರೆ ಅದ್ಯಾಕೋ ಗೊತ್ತಿಲ್ಲ, ಇಷ್ಟು ದಿನ ವಯಸ್ಸಾಯಿತು ಮದುವೆಯಾಗು ಅಂತಿದ್ದವರು ಈಗ ವಯಸ್ಸಾಯಿತು ಆ್ಯಂಕರಿಂಗ್ ಬಿಟ್ಬಿಡು ಅನ್ನೋದನ್ನು ಶುರು ಮಾಡಿದ್ದಾರೆ. ಯಾವುದೋ ವಿಡಿಯೋ ಹಾಕಲಿ, ಯಾವುದೇ ಪೋಸ್ಟ್ ಮಾಡಲಿ, ಅಲ್ಲಿ ಹತ್ತಾರು ಮಂದಿ ಮಾಡೋ ಕಮೆಂಟ್ ಇದು: ಮೇಡಮ್ ನಿಮಗೆ ವಯಸ್ಸಾಯಿತು, ನೀವು ನಿವೃತ್ತಿ ತಗೊಳ್ಳಿ, ಹೊಸಬರಿಗೆ ಅವಕಾಶ ಮಾಡಿಕೊಡಿ ಅನ್ನೋದು. ಯಾರ್ಯಾರಿಗೂ ಅವಕಾಶ ಮಾಡಿಕೊಡ್ಬೇಕಿಲ್ಲ, ಪ್ರತಿಭೆ ಇದ್ರೆ ತನ್ನಿಂತಾನೇ ಅವಕಾಶ ಸಿಗುತ್ತೆ. ಕನ್ನಡದಲ್ಲಿ ಇಷ್ಟೊಂದು ಮಂದಿ ದೊಡ್ಡ ದೊಡ್ಡ ನಿರೂಪಕರೇ ಇದ್ದಾರೆ. ಅವರನ್ನೆಲ್ಲ ಬೀಟ್ ಮಾಡಿ ಈ ಮಟ್ಟಕ್ಕೆ anushree ಬೆಳೆದಿದ್ದಾರೆ ಅಂದರೆ ಅದು ಅವರ ಟ್ಯಾಲೆಂಟ್. ಟ್ಯಾಲೆಂಟ್ ಮೇಲೆಯೇ ಎಲ್ಲರೂ ಬೆಳಿಬೇಕೇ ವಿನಃ ಯಾರೋ ಅವಕಾಶ ಕೊಟ್ಟರು, ಯಾರೋ ಮುಂದೆ ತಳ್ಳಿದ್ರು ಅಂತ ನಮ್ಮನ್ನು ಗುರುತಿಸಿಕೊಳ್ಳೋದಿಕ್ಕಾಗಲ್ಲ. ಆತ್ಮೀಯರೇ, ಈಗ anushree ನಿವೃತ್ತಿ ಅನ್ನೋ ಸುದ್ದಿ ಹರಿದಾಡ್ತಿರೋದು ಯಾಕೆ ಅನ್ನೋದನ್ನು ಮೊದಲು ಹೇಳ್ಬಿಡ್ತೀವಿ. ಒನ್ ಇಂಡಿಯಾ ಕನ್ನಡದವರು ಮಾಡಿರೋ ಸುದ್ದಿ ಪ್ರಕಾರ ಈ ವಾರದ ಸರಿಗಮಪ ಶೋನಲ್ಲಿ ರಮೇಶ್ ಅರವಿಂದ್ ಬಂದಿದ್ದಾರೆ. ರಮೇಶ್ ಎಂಟ್ರಿಯ ಪ್ರೋಮೋಗಳು ಹರಿದಾಡ್ತಾ ಇದೆ. ಆದರೆ ಇಲ್ಲಿ ರಮೇಶ್ anchor ಏನೋ ಅನ್ನುವಂತೆ ತೋರಿಸಿದ್ದಾರೆ. ಹೀಗಾಗಿ anushree ಯನ್ನ ಸರಿಗಮಪ ಶೋನಿಂದ ಕೈ ಬಿಟ್ರ ಅನ್ನೋ ಟಾಕ್ ಎದ್ದಿದ್ದು. ಮೋಸ್ಟ್ಲಿ anushree ಜಾಗಕ್ಕೆ ರಮೇಶ್ ಅರವಿಂದ್ ಬಂದ್ರ ಅಂತಾನೂ ಒಂದಿಷ್ಟು ಮಂದಿ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ.
ಆದರೆ ಇದ್ಯಾವುದೂ ಸತ್ಯ ಅಲ್ಲ. ಯಾಕಂದ್ರೆ ಅನುಶ್ರೀಯನ್ನ ಅಷ್ಟು ಈಸಿಯಾಗಿ ಜೀ ಕನ್ನಡದವರು ಕಳ್ಕೊಳ್ಳಲ್ಲ. ಸರಿಗಮಪ ಶೋ ಒಂದ್ ಕಡೆ ಆದ್ರೆ anushree ಇನ್ನೊಂದು ಕಡೆ. anushree ಇದ್ದಾರೆ ಅಂತ ಶೋ ನೋಡೋರು ಸಹ ಎಷ್ಟೋ ಮಂದಿ ಇದ್ದಾರೆ. anushree ಒಬ್ಬ ಅತ್ಯದ್ಭುತ TRP anchor ಅನ್ನೋದು ಝೀನವರಿಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ಅನುಶ್ರೀಯನ್ನ ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ. ರಮೇಶ್ ಬಂದಿದ್ದು anchor ಆಗಿ ಅಲ್ಲ, ಈ ವಾರದ ಅತಿಥಿಯಾಗಿ. ನಟ ರಮೇಶ್ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟು 40 ವರ್ಷ ಆಗ್ತಾ ಬಂತು. ಹೀಗಾಗಿಯೇ ಈ ವಾರ ರಮೇಶ್ ಅರವಿಂದ್ ಅವರ ಸ್ಪೆಷಲ್ ಎಪಿಸೋಡ್ ಮಾಡಿದ್ದಾರೆ. ಇದನ್ನ ಒನ್ ಇಂಡಿಯಾ ವೆಬ್ಸೈಟ್ನಲ್ಲಿ ಕೊನೆಯದಾಗಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಆತ್ಮೀಯರೇ, ಮೊನ್ನೆ ಮೊನ್ನೆಯಷ್ಟೇ ತಮ್ಮ ನಿವೃತ್ತಿ ಬಗ್ಗೆ ಮಾತನಾಡಿದ್ದ anushree ತಮ್ಮನ್ನ ಕಾಲೆಳೆಯೋರಿಗೆ, ಮೊದಲು ಆಂಕರಿಂಗ್ ಬಿಟ್ಬಿಡಮ್ಮ ಅನ್ನೋರಿಗೆ ಮುಟ್ ನೋಡ್ಕೊಳ್ಳುವಂತೆ ಉತ್ತರ ಕೊಟ್ಟಿದ್ರು. ನಾನೆಲ್ಲೇ ನಿರೂಪಣೆಗೆ ಹೋದ್ರು ಇವಳು ಬಿಟ್ರೆ ಬೇರೆ ಯಾರೂ ಇಲ್ವೇ ನಿಮಗೆ, ಇವಳನ್ನ ಬಿಟ್ರೆ ಬೇರೆ anchor ಸಿಗಲ್ವಾ ಅಂತ ಕೇಳ್ತಾರೆ. ಅಂಥವರಿಗೆ ನಾನು ಹೇಳೋದಿಷ್ಟೇ, ನಾನು ಕೆಲಸ ಮಾಡ್ತೀನಿ ಗುರು, ಅವರವರ ಕೆಲಸವನ್ನ ಪಡೆಯೋದು ಅವರವರ ಟ್ಯಾಲೆಂಟಿನ ಮೇಲೆ, ಅದನ್ನ ಮೊದಲು ನೀವು ತಿಳ್ಕೊಳ್ಳಿ. ಈಗ ನಮ್ಮ ಮುಂದಿರೋರು ಒಂದೊಳ್ಳೆ ಕೆಲಸ ಗಿಟ್ಸ್ಕೊಂಡಿದ್ದಾರೆ ಅಂದ್ರೆ ಅದು ಅವರ ಟ್ಯಾಲೆಂಟ್. ನಿಮಗೆ ಇವಳನ್ನ ಬಿಟ್ರೆ ಬೇರೆ anchor ಇಲ್ವಾ ಅಂತ ಕೇಳೋರು ಇಲ್ಲಿ ಕೇಳಿ, ನನಗೆ ಟಾಕ್ ಬ್ಯಾಕ್ ಕೊಡಬೇಡಿ, ನನಗೆ ಸ್ಕ್ರಿಪ್ಟ್ ಕೊಡಬೇಡಿ, ಆದರೂ ನಾನು ಆ್ಯಂಕರಿಂಗ್ ಮಾಡ್ತೇನೆ, ನಿರಂತರವಾಗಿ 10 ಗಂಟೆ ವೇದಿಕೆ ಕಾರ್ಯಕ್ರಮ ನಡೆಸ್ಕೊಡ್ತೀನಿ. ನಾನಿದನ್ನ ಎಲ್ಲಿ ಹೇಳ್ಕೊಂಡಿಲ್ಲ, ನಾನಿದನ್ನ ಎಲ್ಲಿಯೂ ಹೇಳ್ಕೊಂಡಿಲ್ಲ, ಯಾರ ಮುಂದೆಯೂ ಮಾತನಾಡಿಲ್ಲ. ನನಗೆ ಟಾಕ್ ಬ್ಯಾಕ್ ಬೇಡ, ಸ್ಕ್ರಿಪ್ಟ್ ಬೇಡ, ಯಾರು ಬರ್ತಾರೆ ಏನ್ ಎತ್ತ ಅನ್ನೋದರ ಒಂಚೂರು ಮಾಹಿತಿ ಕೊಡಬೇಕು. ಆದರೂ ಅಂತಹ ಕಾರ್ಯಕ್ರಮವನ್ನು 10 ಗಂಟೆಗಳ ಕಾಲ ನಿರರ್ಗಳವಾಗಿ ನಡೆಸ್ಕೊಡ್ತೀನಿ. ಇದು ಗೊತ್ತಿರೋದ್ರಿಂದ ನಮ್ಮ ಚಾನೆಲ್ನವರು ಕೆಲವೊಂದು ವ್ಯಕ್ತಿ ಅಥವಾ ಸಂಸ್ಥೆಗಳು ಏ ಅವಳು ಮಾಡ್ತಾಳ್ ಬಿಡೋ ಅಂತ ಹೇಳಿ ನನ್ನನ್ನು ಕರೆದು ವೇದಿಕೆ ಮೇಲೆ ನಿರೂಪಣೆಗೆ ಬಿಡ್ತಾರೆ. ಏನಿಲ್ಲ ಅಂದ್ರೂ ಮಾತನಾಡ್ತಾಳೆ, ಕಾರ್ಯಕ್ರಮಕ್ಕೆ ಹಾಕೊಳ್ಳಿ ಪರವಾಗಿಲ್ಲ ಅನ್ನೋರಿದ್ದಾರೆ. ಇದು ಹೇಗೆ ಅಂತ ಮನೆಯಲ್ಲಿ ಕೂತು TV ನೋಡುವ ಜನರಿಗೆ ಗೊತ್ತಿದೆ. ನಾನು ನಡೆಸಿಕೊಡುವ ಕಾರ್ಯಕ್ರಮವನ್ನು ಎಂಜಾಯ್ ಮಾಡ್ತಾರೆ. ಆದರೆ ಈ ಮೊಬೈಲಲ್ಲಿ ಮೆಸೇಜ್ ಮಾಡುವಂಥವರಿಗೆ ಗೊತ್ತಿರೋಲ್ಲ, ಯಾಕಂದರೆ ಅವರಿಗೆ ಮಾಡೋದಕ್ಕೆ ಕೆಲಸ ಇರೋದಿಲ್ವಲ್ಲ, ಅದಕ್ಕೆ ಹೀಗೆಲ್ಲ ಕಮೆಂಟ್ ಮಾಡ್ತಾರೆ ಅಂತ ತಿರುಗೇಟು ಕೊಟ್ಟಿದ್ರು. ಆತ್ಮೀಯರೇ, anchor anushree ಬಗ್ಗೆ ನಿಮಗೇನು ಅನಿಸುತ್ತೆ? anushree ಆ್ಯಂಕರಿಂಗ್ ನಿಮಗೆ ಇಷ್ಟಾನಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.